ಇದ್ದೀವಿ ಅಂದರೆ ಮೈಸೂರು ಕನಕಪುರ ಮಳವಳ್ಳಿ ರೋಡ್ ಹತ್ರ ಇದ್ದೀವಿ. ಇವಾಗ ನಾವು ಮಳವಳ್ಳಿ ಹೋಗ್ತಾ ಇರೋದು ನಮ್ಮ ಫ್ರೆಂಡ್ ವರುಣ ನೋಡೋಕ್ಕೆ. ನಾವು ಮತ್ತೆ 10 km.
10 kilometers.
ನಾವು ಇದೇ ಫಸ್ಟ್ ಟೈಮ್ ಹೆಲ್ಮೆಟ್ ಹಾಕೊಂಡು ಬೇರೆ ವಿಡಿಯೋ ಮಾಡ್ತಾ ಇರೋದು.
ಹೌದು ಹುಲಿಯಾ.
ತೆಗ್ಸ್ಬೇಕಂತೆ ಕರ್ಕೊಬಂದ. ನಾನು ಈ ರೇಂಜಲ್ಲಿ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಕಾಲ್ ಬಿಡ್ಬೇಡ.
ಕಾಲ್ ಬಿಟ್ರೆ ಗಲೀಜಾಗೋಗತ್ತ. ಚೆನ್ನಾಗೈತೆ ಒಂಥರ
ಕಪಲ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಅಲ್ಲ. ಈಗ ಹೋಗ್ಬಿಟ್ಟು ಚೆನ್ನಾಗಿ ಮಾಡೋಣ ಇರೋ.
ಕ್ರೇಜಿ ಮಗ ಇದು. ನೀನೆಲ್ಲ ಎಡಿಟ್ ಮಾಡಾಕ್ಬೇಕು, ಮ್ಯೂಟ್ ಮಾಡಕ್ಕಲ್ಲ ಆಮೇಲೆ.
ಒಂದಷ್ಟೆಲ್ಲ ಮ್ಯೂಟ್ ಇದೆ.
ಓ, ಇದೇನಾ ಟಾರ್ ರೋಡು?
ಡಾಂಬರ್ ರೋಡ್ ಅಂದಿದ್ದವನು. ಯಾವ್ದೋ.
ವರುಣ, ನಿಧಾನಕ್ಕೆ ಹೋಗೋ. ಯಾವ ಪ್ಲೇಸ್ ನಾವು ಹೋಗ್ತಾ ಇರೋದು?
ರಂಗನಾಥ ಸ್ವಾಮಿ ಬೆಟ್ಟ.
ಹಾ,
ಮತ್ತೆ ಇನ್ನೇನು?
ಹಿಂಗೆ ಹೆಂಗೆ ಹಿಡಿಯೋ, ಹಂಗೆ ಹಿಡಿಲೇ ಬೇಡ. ಓ, ಹಂಗೆ ಹಿಡ್ಕೊಬಾ. ಇವಾಗ ಫಸ್ಟ್ ಸ್ಟಾಪ್ ಮಾಡು, ಸ್ಟಾಪ್ ಫಸ್ಟ್ ಇಂದ ಮಾಡು.
ಎಲ್ಲ ಚಿರತೆ ಜಿಂಕೆಗಳನ್ನ ನೋಡ್ಬೋದು.
ಹಾ, ಅಲ್ಲ, ನಂಗೆ ಯಾವ ಪ್ಲೇಸ್ ಹೋಗ್ತಾ ಇರೋದು ಇವಾಗ?
ಅದೃಷ್ಟ ಏನಾದ್ರು ದೊಡ್ಡಗಲ್ಲು ರಂಗನಾಥ ಸ್ವಾಮಿ ಬೆಟ್ಟ ಅಂತ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಯ್ತಾ?
2 ಕಿಲೋಮೀಟರ್.
ಹಾ, ಬನ್ನಿ ನೆಕ್ಸ್ಟ್.
ನಾವು ನೇಚರ್ನ ಉಳಿಸ್ಬೇಕು ಅಂತ ಹೋರಾಡ್ತಾ ಇದೀವಿ.
ನೇಚರ್.
ಬಟ್ ಸರ್ಕಾರ ಎಲ್ಲ ಇವ್ರಿಗೆ ಕ್ವಾರೆಗೆಲ್ಲ ಪರ್ಮಿಷನ್ ಕೊಟ್ಟು ಬೆಟ್ಟ ಇನ್ನೂ ಚೆನ್ನಾಗಿತ್ತು.
ಹಾ ಹಾ
ಆದ್ರೆ ಇವರೆಲ್ಲ ಹಿಂಗ ಪರ್ಮಿಷನ್ ಕೊಟ್ಟು ಕೊಟ್ಟು
ಅಕ್ರಮವಾಗಿ ಮರಳು ಸಾಗಾಣಿಕೆ ಆಗ್ತಿದೆ ಅಂತ ಹೇಳ್ತಿದ್ದೀರಾ. ಇದರಿಂದ ಗ್ರಾಮ, ಜಿಲ್ಲೆ
ಒಳ್ಳೇದವರು ನೆನ್ನೆ ಹೊಡೆದಾಡ್ತವ್ರೆ ಜಮೀನ್ಗೋಸ್ಕರ. ಇಲ್ಲೇ ನೋಡಿಲೆ
ಜನತೆ
ಹಾ.
ಮಣ್ಣಿನ ಅಡಿಕೆ ಮಾಡ್ತವ್ರೆ.
ಆತಂಕಗೊಳಗಾಗುತ್ತಿದ್ದಾರೆ.
ಓ, ಇಲ್ಲಿ.
ಇವಾಗ ಸ್ಟಾರ್ಟ್ ಕಂಪ್ಲೀಟ್ ಆಗದೆ. ಇನ್ನು ಸ್ವಲ್ಪ ದಿನದಲ್ಲಿ ಗೋಪುರ ಓಪನ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಮೊದಲೆಲ್ಲ ಪ್ರೈವೇಟೈಸೇಷನ್ ಇತ್ತು. ಈಗ ಒಂದು 10-15 ವರ್ಷದ ಹಿಂದ್ಗಡೆ ಮುಜರಾಯಿ ಇಲಾಖೆಯವ್ರು ತಗೊಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತವ್ರೆ ದೇವಸ್ಥಾನನ.
ಹ್ಞೂ ಹ್ಞೂ ದೇವಸ್ಥಾನ ನೇಮ್ ಎಲ್ಲ ಏನು?
ಮತ್ತು ಎರಡು ಕೊಲೆಗಳು ಆಗೋದು ಇಲ್ಲಿ.
ಇದೇ ದೇವಸ್ಥಾನ ಬಂದಿದ್ದೇವೆ.
ವಿಡಿಯೋ ಎಲ್ಲ ನಿಷೇಧಿಸಲಾಗಿದೆ.
ಹಾಂ,
ವಿಡಿಯೋ ಮತ್ತು ಬೆಟ್ಟ ಎಷ್ಟು ಅಡಿ ಬರ್ಬೋದು?
ಕಿಲೋಮೀಟರ್ ಇಲ್ಲ ಅನ್ಸುತ್ತೆ, 1000 ಅಡಿನೂ ಇಲ್ಲ.
ಎಷ್ಟು ಅಡಿ ಆಯ್ತಾ?
ಹಾಂ, ಕೆಳಗಡೆಗೆ ಹೋದರೆ ಎಷ್ಟು ಅಡಿ ಬರ್ಬೋದು? ಒಂದು 400 ಅಡಿ ಬರ್ಬೋದಾ?
ಆಗತ್ತೆ, ಜಾಸ್ತಿ ಐತೆ.
ಹಾಂ, 400-500 ಅಡಿ.
450 ಅಡಿಗೆ ನೀರು ಬಂದಿದೆ. ಕೆಳಗಡೆಯಿಂದಲೇ ನೀರು ತಂದಿರೋದು. ಇಲ್ಲಿ ಮೇಲ್ಗಡೆಯಿಂದ ಕೊರೆಸಿರೋದು.
ಹಾಂ,
450 ಅಡಿಗೆ ನೀರು ಬಂದಿದೆ ಇಲ್ಲಿ.
ಬರುತ್ತೆ.
ಮೇಲ್ಗಡೆ ಕೊಡ್ಸಿರೋದಕ್ಕೆ. ಹಾಂ,
ಏ, ಜಾಸ್ತಿ ಐತೆ, 450 ಅಡಿಗಿಂತ ಜಾಸ್ತಿ ಐತೆ.
ಹ್ಞೂ, ಆದರೆ ಬೇಕಾ ಅಬ್ಸರ್ವ್ ಮಾಡು ದೇವ್ರ ಐಕ್ಯತೆ ಹೆಂಗೆ ಅಂತ. ಈಗ
ಏನಿದ್ರು ಬೆಟ್ಟದ ವಿಶೇಷತೆ?
ಬೆಟ್ಟದ ವಿಶೇಷತೆ ಏನಿಲ್ಲ. ಇಲ್ಲಿ ಬೆಟ್ಟದ ಮೇಲ್ಗಡೆ, ಬೆಟ್ಟದಿಂದ ಕೆಳಗಡೆವರೆಗೂ ಎಷ್ಟು ಅಡಿ ಬರ್ಬೋದು?
ಹಾಂ
400, 450 ಅಡಿ ಬರ್ಬೋದು ಅನ್ಕೋತೀನಿ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಮೇಲ್ಗಡೆ ಬೋರ್ ಕೊರ್ಸವ್ರೆ, ಬರೀ 400 ಅಡಿಗೆ ನೀರು ಬಂದಿದೆ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಈಗ ಅಲ್ಲೇ ಥಿಂಕಿಂಗ್ ಮಾಡ್ಕೊಳ್ಳಿ, ರೋಡ್ ಟಚ್ ಆಗೋಕ್ಕೂ ಮುಂಚೆನೇ ನೀರು ಬಂದಿದೆ ಅಂದರೆ ಇಲ್ಲಿ ದೇವರು ಒಂದು ಶಕ್ತಿ ಐತೆ ಅಂತ ಅರ್ಥ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಹೇಳಿದ್ದು. ಮತ್ತು ಇಲ್ಲಿ ಒಡೆದು ಕಲ್ಲನ್ನ ಒಡೆದು ಮೂಡಿರೋದ್ರಿಂದ ಒಡ್ಗಲ್ ರಂಗನಾಥ ಸ್ವಾಮಿ ಅಂತ ಹೆಸರು ಬಂದಿರೋದು.
ಹಾಂ ಹಾಂ
ಅದು ಬಿಟ್ಟರೆ ಅಲ್ಲಿ ಕೊಳ ಕಾಣಿಸ್ತೈತೆ ನೋಡು, ಅಲ್ಲಿ ತೆಪ್ಪ ನಡೀತಿತ್ತು.
ಹಾಂ ಹೌದು. ಹಾಂ.
ಇವಾಗ ಎಲ್ಲ ಸ್ಟಾಪ್ ಮಾಡ್ಬಿಟ್ಟವ್ರೆ, ಯಾವುದ್ಯಾವುದೋ ಗಲಾಟೆ ಮತ್ತು ಇನ್ನೊಂದು ಮತ್ತೊಂದು ಸಮಥಿಂಗ್ ಕಾರಣಗಳು ಇರ್ತಾವಲ್ಲ, ಕಾರಣಾಂತರದಿಂದ ರಸಪ್ತಮಿ ಟೈಮಲ್ಲೆಲ್ಲ ಇಲ್ಲಿ ತೆಪ್ಪ ನಡೆದು ಒಳ್ಳೆ ಜಾತ್ರೆ ನಡೆಯೋದು.
ಹ್ಞೂ. ಇದು ದೇವ್ರ ಗರ್ಭಗುಡಿ ಇದೆ ಮೇನ್ ಅಲ್ಲಿ ಒಳಗಡೆಯಿಂದ ಇರೋದಲ್ಲ.
ಬಟ್ ಈಗ ಜಾತ್ರೆ ನಡೀತದೆ,
ಹ್ಞೂ.
ದೇವ್ರನ್ನ ಕರ್ಕೋಗಿ ಅಲ್ಲಿ ತೆಪ್ಪ ಹರ್ಸೋದು ಇನ್ನೊಂದು ಆ ಥರ ಏನು ಮಾಡ್ತಾಯಿಲ್ಲ ಈಗ.
ಹಾಂ. ಮಾಡಲ್ಲ. ಹಾಂ.
ಇನ್ನೊಂದು ಇದ್ರ ಪಕ್ಕನೇ ಇನ್ನೊಂದು ಇದೇ ಥರ ಅದೇ ಮಲ್ಲಪ್ಪನ ದೇವಸ್ಥಾನ ಅಂತ.
ಹ್ಞೂ ಹ್ಞೂ.
ನೆಕ್ಸ್ಟ್ ಟೈಮ್ ಬಂದಾಗ ಅಲ್ಲೇ ಕರ್ಕೊಯ್ತೀನಿ ಬಿಡ್ರಿ.
ನೆಕ್ಸ್ಟ್ ಹೋಗೋಣ ಇರು.
ಮಚ್ಚ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಏ ಸಾಲಿಡ್ ಸೂಪರ್ ಅನ್ಕೋ. ಯಾವ್ದು ನಮ್ಮೂರ್ ಬಿಟ್ಟು ಪಾಕಿಸ್ತಾನ್ ಬಿಟ್ಟು ನಂಗೆ ಸ್ವಿಟ್ಜರ್ಲ್ಯಾಂಡ್ ಬಂದಂಗ ಆಯ್ತೈತೆ.
ಎಷ್ಟನೇ ವರ್ಷದಲ್ಲ ನೀವಿಬ್ರು ಸಿಕ್ಕಿರೋದು? 2017 ಲಾಸ್ಟಾ?
10 ವರ್ಷ 10-11 ವರ್ಷ ಆಗೈತೆ ಇವನ್ನ ನೋಡಿ. ಆದ್ರೂ ಏನೋ ಒಂಥರ ಸೂಪರ್ ಮಗ. ಈ ಜನ, ಈ ಜಾಗ, ಈ ಪ್ರಕೃತಿ ಇದೆಲ್ಲ ನೋಡ್ತಿದ್ರೆ ನಮ್ ಸುಪ್ಪಾಗಲ್ಲ ನಂಗೆ. ಯಾವ ಯಾವ ಪ್ರಕೃತಿ.
ಅದು 2022 ಮಾಡಲ್ ಅಲ್ವಾ?
ಹಾ ಆಯ್ತು ಮಾಡೋಣ.
ಅದು ಮಾಡೋಣ ಆಮೇಲಿಂದ. ಇವಾಗ ಮಾಡೋಣ, ಇವಾಗ ನೋಡ್ಬಿಡೋಣ.
ಈಗ ಬೇಡ.
ಕೊಡಿಸ್ತಾರೆ.
ಯಾವ ಹಿಂದೆಗಡೆ.